ನಮಸ್ಕಾರ, ನಾನು ವಿಷ್ಣು ಭರತ್ ಆಲಂಪಲ್ಲಿ ಅಂತ, President of APS Education Trust, Mister Vijay Bhaskar ಅಂತ ವೈಸ್ ಪ್ರೆಸಿಡೆಂಟು, ಮಿಸ್ಟರ್ ಪ್ರಕಾಶ್, ಪ್ರೊಫೆಸರ್ ಪ್ರಕಾಶ್ ಅವರು ಜನರಲ್ ಸೆಕ್ರೆಟರಿ. ಇವತ್ತಿನ ದಿನ ಬಹಳ ವಿಶೇಷವಾದ ದಿನ. ಇವಾಗ ಕಾರ್ಗಿಲ್ ಈ ಯುದ್ಧ ಆಗಿ 25 ವರ್ಷ ಆಗಿದೆ. ತುಂಬ ವಿಜೃಂಭಣೆಯಿಂದ, ನಾನು ಆವಾಗ ಜ್ಞಾಪಕ ಬರ್ತಾ ಇದೆ ನನಗೆ, ತುಂಬ ವಿಜೃಂಭಣೆಯಿಂದ we have rejoiced the winning of the war. ಬೇರೆ ಎಷ್ಟೋ ಯುದ್ಧಗಳಾಗಿದೆ, ಆದರೆ ಕಾರ್ಗಿಲ್ ಯುದ್ಧ ತುಂಬ, I mean, very very different from other wars. ಯಾಕೆಂದ್ರೆ 5000 ಅಡಿ ಮೇಲೆ ಹೋಗಿ ನಮ್ಮ ಯೋಧರು ಅದಕ್ಕೆ ಫೈಟ್ ಮಾಡಿ ಒಂದ್ 2 ತಿಂಗಳಲ್ಲಿ ಅದನ್ನ ವಿಜಯ ಸಾಧಿಸಿದ್ದಾರೆ. ಇಂಥ ಒಂದು ಅವ್ರಿಗೆ ಯಾವುದೇ ತರ ಇದು ಅನುಕೂಲಗಳಿರ್ಲಿಲ್ಲ. ಯಾಕೆ ಅಂತ ಒಂದು ಕೋಲ್ಡ್ ಇದರಲ್ಲಿ ಅವ್ರಿಗೆ ಒಂದು ಸ್ವೆಟರ್ಸ್ ಇರ್ಬೋದು, ಬೇರೆ ತರ ಆರ್ನಮೆಂಟ್ಸ್ ಇದು ಅದು ಇರ್ಲಿಲ್ಲ. ಇವಾಗಿರೋ ಟೆಕ್ನಾಲಜಿ ಆವಾಗ ಇರ್ಲಿಲ್ಲ. ಅಷ್ಟು ಇದರಲ್ಲಿ ಕೂಡ ಆ ಕೋಲ್ಡ್ ಅಲ್ಲಿ ಒಂದು 500 ಜನ ಸತ್ತಿದ್ದಾರೆ, 1500 ಜನ ಅವ್ರಿಗೆ ಗಾಯಗಳಾಗಿ ಆ ವಿಜಯೋತ್ಸವನ ಇದು ಮಾಡಿದಾರಲ್ಲ. ಭಾರತ ಯಾವತ್ತೂ ಯುದ್ಧ ಮಾಡ್ಬೇಕು ಅಂತ ಯಾವ ಕಂಟ್ರಿಗೂ ಹೋಗಿಲ್ಲ. ಬೇರೆಯವ್ರು ಬಂದ್ರೆ ನಾವು ಬಿಡೋದಿಲ್ಲ, ಅದನ್ನ ಸಾಧಿಸಿದ್ದಾರೆ. That has become a very big achievement in India. So ಅದನ್ನ ವಿಜೃಂಭಣೆ ಮಾಡಬೇಕು ಅಂತ ನಮ್ಮ ಸ್ಟೂಡೆಂಟ್ಸ್ಗೆ ದೇಶಭಕ್ತಿನ ಹೇಗೆ ಇದು ಮಾಡೋದಂತ we have put a seed on them that has to grow like a tree. So ಆ ದೇಶಭಕ್ತಿ ಅನ್ನೋದು ಇದ್ರೆ they will become prosper and they will also contribute for the nation's growth. Our students are the future of India. ಆ ಇದರಿಂದ ನಿಟ್ಟಿನಲ್ಲಿ ಅವ್ರನ್ನೆಲ್ಲ ಸೇರಿಸಿ ಒಂದು 3000 ಹುಡುಗರನ್ನ ಸೇರಿಸಿ ಇವತ್ತಿನ ದಿನ ನಾವು ಆ ಕಾರ್ಗಿಲ್ ಅಲ್ಲಿ ಆ ಫ್ಲಾಗ್ ಅನ್ನು ಎಲ್ಲಿ ಹಾಯಿಸ್ಟ್ ಮಾಡಿದ್ರು, 25 ವರ್ಷ ಅಲ್ಲಿ ಕಾರ್ಗಿಲ್ ಅಲ್ಲಿ ಆ ಕಾಶ್ಮೀರ ಇದು ವ್ಯಾಲಿಯಲ್ಲಿ ಇದ್ದಿದ್ದನ್ನ ಇವತ್ತು ತಗೊಂಬಂದು ಅದಕ್ಕೆ ಇಂಡಿಯನ್ ಆರ್ಮಿಗೆ ಸೆಲ್ಯೂಟ್ ಮಾಡಿಸಿ, ಫ್ಲಾಗ್ಗೆ ಸೆಲ್ಯೂಟ್ ಮಾಡಿಸಿ, ಅವರ ಒಂದು ಹರ್ಷ ಘೋಷನ ನೋಡಿ ಅವ್ರಿಗೆಲ್ಲ ಒಂದು ಉತ್ತೇಜನ ಮಾಡಿದ್ದೀವಿ. They will get the national ಇದು ಒಂದು ಪೇಟ್ರಿಯಾಟಿಕ್ ಒಂದು ಇದು ಬರಬೇಕು ಅಂತ ಆ ನಿಟ್ಟಿನಲ್ಲಿ ಅವ್ರಿಗೆಲ್ಲ ಒಂದು ದೇಶಭಕ್ತಿ ಮಾಡಿ ಇವತ್ತಿನ ದಿನ ಆ ನ್ಯಾಷನಲ್ ಫ್ಲಾಗ್ ಇಂದ ನಮ್ಮ APS ಸಂಸ್ಥೆಯಿಂದ ಹೊರಟಿರೋದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇದು ಜಿಲ್ಲೆ ಜಿಲ್ಲೆಗೂ ಹೋಗಿ ಅದು 26ನೇ ತಾರೀಕು ಡೆಲ್ಲಿಯಲ್ಲಿ ಹೋಗಿ ಆ ಫ್ಲಾಗ್ನ ಅವ್ರು ಇದು ಮಾಡ್ತಾ ಇದ್ದಾರೆ. ಅದರಿಂದ ನಾನು ಈ entire people who have organised this, I salute them. And our interest is to only to make our children have the patriotism and national interest. So ಆ ಇದು ನಿಟ್ಟಿನಲ್ಲಿ APS ಸಂಸ್ಥೆ ಯಾವತ್ತೂ ಮುಂದೆ ಇರುತ್ತೆ. ಸೊ ಅವ್ರನ್ನ ಹೇಗೆ ಏಳಿಗೆ ಮಾಡಬೇಕು, we are not only concentrating, focusing on academics, we are also looking at that every end progress. They should be all rounders. Destiny ನಮ್ಗೆ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ಗೊತ್ತಿಲ್ಲ. ಅದನ್ನ ನೋಡಿ ಅವ್ರಿಗೆ ಎಂತ ಎಲ್ಲ ತರ ಒಂದು ದೇಶಭಕ್ತಿ ಆಗಲಿ, ಒಂದು ಸ್ಪೋರ್ಟ್ಸ್ ಅಲ್ಲಾಗಲಿ, ಕಲ್ಚರಲ್ ಆಗಲಿ, ಈ academics is of course very important, we keep focus on that, but other things we don't neglect. So that is the aim of APS. APS 90 ವರ್ಷದ ಇತಿಹಾಸ ಇದೆ. ಭಾರತ ರತ್ನ CNRR ಅವರು, ರೊದ್ದಂ ನರಸಿಂಹ, ಪದ್ಮ ವಿಭೂಷಣ್ ಅವರು, ರಜನಿಕಾಂತ್, ಸೂಪರ್ ಸ್ಟಾರ್ ರಜನಿಕಾಂತ್ ಅವರು, ಅನೇಕ ಜನ ಇಲ್ಲಿಂದ ತೇರ್ಗಡೆಯಾಗಿ ಬಹಳ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಅದೇ ನಮಗೆ ಸಂತೋಷ. ಲಕ್ಷಾಂತರ ಜನರು ಇಲ್ಲಿಂದ ಹೋಗಿ ಅವರು ಒಂದು ಉದ್ಯೋಗ ಕಲ್ಪಿಸ್ಕೊಂಡಿದ್ದಾರೆ. ಇಂಥ ಒಂದು ಸಂಸ್ಥೆ we are trying to give progress in all respects. So ಇದು 90 ವರ್ಷದ ಇತಿಹಾಸ ನಾವು ಇಲ್ಲಿ ಮಾಡಿದ್ದೀವಿ. ಅಲ್ಲಿ UP governor Anandiben Patel ಬಂದಿದ್ರು, ಅಂಬಾಸಿಡರ್ ದೀಪಕ್ ವೋರಾ ಅವ್ರು ಬಂದಿದ್ರು. ಈ ತರ ಎಲ್ಲ ಪ್ರಮುಖವಾದ ಜನನ ಕರ್ಕೊಂಡ್ಬಂದು ಅವರ ದೇಶಭಕ್ತಿನ ಹೇಗೆ ಮುಂದೆ ಹೋಗ್ಬೇಕು ಅಂತ ಒಂದು ಧ್ಯೇಯದಲ್ಲಿ ಇದೆಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. So we are been proud that this project, this mission has started from APS, and I wish them all the success, and I wish them that this type of with this one, they should all over the globe, they should have no fear. Our Indians are strong, and once we determine, we will do what may be possible. So that's how it is wanted that our students ಗೆಲ್ಲ ನಾವು ಇದು ಮಾಡ್ಕೊಟ್ಟಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. Thank you.
ತಮ್ಮ ಹೆಸರು ಸರ್?
ನಾನು CA doctor Vishnu Bharat Alampalli ಅಂತ ಈ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ. ಸೊ ಇಲ್ಲಿ ನಮ್ಮ 20 ಜನ ಟ್ರಸ್ಟೀಸ್ಗಳಿದ್ದಾರೆ. ಎಲ್ಲ ಒಂದೇ ಧ್ಯೇಯ. So how to make this institution progress. So ಎಲ್ಲ ಥರ ಅಕಾಡೆಮಿಷಿಯನ್ಸ್ ಇದ್ದಾರೆ, ಎಜುಕೇಶನಿಸ್ಟ್ ಇದ್ದಾರೆ, ಚಾರ್ಟೆಡ್ ಅಕೌಂಟೆಂಟ್ಸ್ ಇದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಇದ್ದಾರೆ, ಬ್ಯೂರೋಕ್ರಾಟ್ ಇದ್ದಾರೆ. ಎಲ್ಲ ಥರ ಮಿಕ್ಸ್ ಆಗಿ ಎಲ್ಲ ಥರ ಪ್ರೋಗ್ರೆಸ್ ಕೊಡಬೇಕು ಅಂತ ನಾವು ಬಹಳ ಶ್ರದ್ಧೆಯಿಂದ ಈ ಸಂಸ್ಥೆನ ಬೆಳೆಸೋದಕ್ಕೆ ನೋಡ್ತಾ ಇದ್ದೀವಿ. ಈ ಸಂಸ್ಥೆ ತುಂಬಾ ಉನ್ನತ ಇದರಲ್ಲಿ ಆಗತ್ತೆ. This going to be centenary ಬಂದಾಗ ಇನ್ನೊಂದು 10 ವರ್ಷದಲ್ಲಿ this is going to be the prime institution of India ಅಂತ ಹೇಳಲಿಕ್ಕೆ ನಾನು ತುಂಬಾ ಗರ್ವ ಪಡ್ತೀನಿ, ತುಂಬ ಹೆಮ್ಮೆ ಪಡ್ತೀನಿ. Thank you very much.